ಹಾಂ,
ಇಲ್ಲಿ ಬರೀ ದುಡ್ಡು ಕೇಳೋರು ಜಾಸ್ತಿ.
ಏನು ಕೇಳಿದ್ರು ನಿಮ್ಮನ್ನ?
ದರ್ಶನ ದರ್ಶನ ಏನು ಸಹ ಒಂದೂವರೆ ಸಾವಿರ ಎರಡು ಸಾವಿರ ಕೇಳ್ತಾರೆ ಇಲ್ಲಿ ನೋಡೋದಕ್ಕೆ.
ಭೀಮಾಶಂಕರ ಜ್ಯೋತಿರ್ಲಿಂಗ ಏನಿದೆ, ಕುಂಭಕರ್ಣನ ಮಗ ಒಬ್ಬ ಇರ್ತಾನೆ, ಭೀಮಾಸುರ ಅಂತ ಹೇಳಿ ರಾಕ್ಷಸ. ಅವ್ರು ಹೇಳೋದು ನೋಡಿದ್ರೆ ಭೀಮಾಶಂಕರ್ಗೆ ಹೆಂಗಿದೆಯೋ ಮೆಟ್ಲು ಅಂತ ಅನ್ಕೊಬೇಕು. ಆರಾಮಾಗಿ ರಿಲ್ಯಾಕ್ಸ್ ಆಗಿ ಹೋಗ್ಬೋದು. ಬೇಳೆ ಸಾಂಬಾರನ್ನ ಬಿಸಿ ಮಾಡಿಕೊಂಡು ಬೆಳಗ್ಗೆ ಮಾಡಿದ್ದು, ಹಾಗೆ ಅನ್ನ ಕೂಗಿಸ್ಕೊಂಡು ಇವಾಗ ಊಟ ಮಾಡುವಂಥದ್ದು ಈ ಲೊಕೇಶನಲ್ಲಿ. ನೋಡಿ, ಇದೇನಿದೆ, ಇದು ಭೀಮಾಶಂಕರ್ ರಸ್ತೆ. ಈ ಕಾರುಗಳೇನು ಹೋಗ್ತಾ ಇದೆ ನೋಡಿ ಇಲ್ಲಿ. ಇಲ್ಲಿಂದ ಒಂದು ಐವತ್ತು ಚಿಲ್ಲರೆ, ನಲ್ವತ್ತು ಚಿಲ್ಲರೆ, ಐವತ್ತು ಕಿಲೋಮೀಟ್ರ್ ಇದೆ. ಇಲ್ಲಿ ಹೋಟೆಲ್ ಶಿವಸ ಅಂತ ಅವ್ನು ಗೇಟ್ ಕ್ಲೋಸ್ ಮಾಡ್ತಾ ಇದ್ದಾನೆ. ಇದು ಹೋಟೆಲ್ ಶಿವಸ ಅಂತ. ಇಲ್ಲಿ ಭೀಮಾಶಂಕರಕ್ಕೆ ಈ ಕಡೆ ಹೋಗುವಂಥದ್ದು. ಫುಲ್ಲು ಎಲ್ಲ ಘಾಟ್ ಸೆಕ್ಷನ್ನು, ಜಂಗಲ್ ರೋಡು. ಮೂರೇ ಮೂರು ರೂಮು ಇಲ್ಲಿ ಸಿಕ್ಕಿದ್ದು ನಮಗೆ. ಇದು ನಮ್ಮ ರೂಮು. ನಾಲ್ಕು ಜನಕ್ಕೆ ಕೊಟ್ಟರು. ಕೆಳಗಡೆ ಇಬ್ಬರು, ಮೇಲಿಬ್ಬರು. ಬೆಳಿಗ್ಗೆ ಸಖತ್ತಾಗಿರತ್ತೆ. ನಿಮಗೆ ಆ ಲೊಕೇಶನ್ ಎಲ್ಲ ತೋರಿಸ್ತೀನಿ ಸ್ನೇಹಿತರೆ. ನಮ್ಮ ಪ್ರಯಾಣ ಈಗ ಭೀಮಾಶಂಕರ ಜ್ಯೋತಿರ್ಲಿಂಗಕ್ಕೆ. ಅಲ್ಲಿಗೆ ಈ ಯಾತ್ರೆನಲ್ಲಿ, ಈ ಪ್ರಯಾಣದಲ್ಲಿ ನಾವಲ್ಲಿಗೆ ನೋಡ್ತಾ ಇರ್ತಕ್ಕಂಥದ್ದು ಎರಡು ದತ್ತಕ್ಷೇತ್ರ ಆಯಿತು. ಶಿವಾಜಿ ಮಹಾರಾಜರು ಗುರುಗಳದೊಂದು, ಅದು ಬಿಟ್ಟರೆ ಇವಾಗ ನೆಕ್ಸ್ಟು ಶಿರಡಿಗೆ ಹೋಗೊಂದು. ಎರಡು ದತ್ತಕ್ಷೇತ್ರಗಳು, ಅಷ್ಟವಿನಾಯಕಗಳು, ಸ್ವಯಂಭೂ ಅಷ್ಟವಿನಾಯಕಗಳು, ಹಾಗೆ ಎರಡು ಜ್ಯೋತಿರ್ಲಿಂಗಗಳು. ಭೀಮಾಶಂಕರ ಇವಾಗ ಹೋಗೋದೊಂದು, ನಾಳೆ ನಾಸಿಕ್ ತ್ರಯಂಬಕೇಶ್ವರ ಒಂದು. ಇಷ್ಟನ್ನು ಪ್ರತಿಯೊಂದನ್ನು ಕವರ್ ಮಾಡಿ ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ನೋಡಿ, ನಾವು ಇನ್ನು ಭೀಮಾಶಂಕರಿಂದ ಎರಡು ಅವರ್ ಏನು ದೂರದಲ್ಲಿದ್ದೀವಿ. ನಾನೇನು ಹೇಳಿದೆ, ತುಂಬ ಇಂಟೀರಿಯರ್ ರೋಡ್ಸು, ಸಿಕ್ಕಾಪಟ್ಟೆ ಘಾಟ್ ಸೆಕ್ಷನ್ನು, ರೋಡ್ ಅಂತ ಚೆನ್ನಾಗಿಲ್ಲ. ಒಂದು ಎಪ್ಪತ್ತು ಐವತ್ತು ಕಿಲೋಮೀಟ್ರಿಗೆ ಟೂ ಅವರ್ಸ್ ತೋರಿಸ್ತಾ ಇದೆ. ಇಲ್ಲೊಂದೇ ಒಂದು ಹೋಟ್ಲು ಸಿಗತ್ತೆ ನಮಗೆ ಈ ರೇಂಜಲ್ಲಿ. ಇಲ್ಲಾಂದರೆ ಭೀಮಾಶಂಕರ ತನಕ ಹೋಗ್ಬೇಕಾಗತ್ತೆ. ಶಿವಸ ಅಂತ ಏನು ಕಾಣಿಸ್ತಾ ಇದೆ ನೋಡಿದೆ, ಮೈನ್ ರೋಡು. ಗಾಡಿಯಲ್ಲಿ ಪಾರ್ಕ್ ಮಾಡಿದ್ದೀವಿ. ಸೊ ಈ ಕಡೆಗೆ ನಾವು ಭೀಮಾಶಂಕರಕ್ಕೆ ಹೋಗುವಂಥದ್ದು. ಸೊ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು ಭೀಮಾಶಂಕರಕ್ಕೆ. ಸೊ ಇದು ನಾವಿದ್ದಂಥ ರೂಮು. ಅಂತ ಸೂಪರ್ ಅಲ್ಲ, ಅಂತ ಕಳಪೆನೂ ಅಲ್ಲ.
ಸೊ ಬನ್ನಿ, ನಮ್ಮ ಆರನೇ ದಿನ ಏನಿದು, ಆರನೇ ದಿನದ ಪ್ರಯಾಣವನ್ನು ಶುರು ಮಾಡುವ. ಅಲ್ಲಿ ತಿಂಡಿ ಮಾಡಿದ್ದಾರೆ, ಗೊಜ್ಜವಲಕ್ಕಿ ಏನೋ, ಹಾಗೆ ಅದ್ರ ಜೊತೆಗೆ ಮಧ್ಯಾಹ್ನಕ್ಕೆ ಬೇಳೆ ಸಾರೇನೋ ಮಾಡ್ಕೊಂಡಿದ್ದಾರೆ. ಈಗ ಗೊಜ್ಜವಲಕ್ಕಿ ಏನೋ ಇದೆಯಂತೆ. ಆಮೇಲೆ ಮಧ್ಯಾಹ್ನ ಅನ್ನ ಮಾಡ್ಕೊಳ್ಳೋದು, ಹಾಗೆ ಬೇಳೆ ಸಾಂಬಾರು ಇರುತ್ತೆ, ಊಟ ಮಾಡ್ಕೊಂಡು ಹೊರಡುವಂಥದ್ದು. ಸೊ ಬನ್ನಿ ಹೊರಡುವ. ಸ್ನೇಹಿತರೆ, ಹೋಟೆಲ್ ಶಿವಸಾಗೆ ಬಾಯ್. ಈಗ ಭೀಮಾಶಂಕರದ ಕಡೆ ರೈ. ಸ್ನೇಹಿತರೆ, ವ್ಯೂ ಮಾತ್ರ ಸಖತ್ತಾಗಿದೆ. ಏನಕ್ಕೆ ಐವತ್ತು ಕಿಲೋಮೀಟ್ರಿಗೆ ಎರಡು ಅವರ್ ತೋರಿಸ್ತಾ ಇದೆ ಅಂದರೆ, ಎಲ್ಲ ಸಿಂಗಲ್ ರೋಡು, ಕಚ್ಚಾ ರೋಡ್ಗಳು ಜಾಸ್ತಿ. ಒಂಥರ ಎಲ್ಲೋ ಯಾವುದೋ ಇದ್ರಲ್ಲಿ ಬಂದಂಗಿದೆ. ನಾನೆಲ್ಲೋ ಈಜಿಪ್ಟಲ್ಲೋ ಎಲ್ಲೋ ರೋಮಲ್ಲೋ ಹೋದಂಗಿದೆ ಜೋಗ ಮಾತ್ರ. ಸಖತ್ತಾಗಿದೆ ಭೀಮಾಶಂಕರದ ರಸ್ತೆ. ಭೀಮಾಶಂಕರದ ರಸ್ತೆಗಳು ನೋಡಿ, ಎಲ್ಲ ಸಿಂಗಲ್ ರೋಡು. ಅಲ್ಲಿ ಮೇಲೆಲ್ಲ ಈ ಫ್ಯಾನು ಏನು ವಿಂಡ್ ಎಲೆಕ್ಟ್ರಿಸಿಟಿ ಮಾಡಲಿಕ್ಕೆ ಫುಲ್ಲು ಒಂಥರ ಸಾಲಾಗಿ ಹಾಕಿದ್ದಾನೆ.
ತರ್ಟಿ ಏಯ್ಟ್
ಎಷ್ಟು ಕಿಲೋಮೀಟರ್ ಇದೆ ಇನ್ನು ಭೀಮಾಶಂಕರ್?
ಮೂವತ್ತೆಂಟು.
ಮೂವತ್ತೆಂಟಕ್ಕೆ ಎಷ್ಟು ತೋರಿಸ್ತಾ ಇದ್ದಾನೆ
One hour thirty minutes.
ಇಲ್ಲಿ ತೋರಿಸ್ತಾವ್ರು ನೋಡಿ, ಮೂವತ್ತೆಂಟು. ಮೂವತ್ತೆಂಟಕ್ಕೆ ಒನ್ ಅವರ್ ಟ್ವೆಂಟಿನ ತರ್ಟಿನಾ?
Thirty.
Location ಮಾತ್ರ ಇಲ್ಲ ಇದ್ಬಿಡೋಣ ಕ್ಯಾಂಪ್ ಮಾಡ್ಕೊಂಡು ಅನ್ನಿಸ್ತದೆ.
ನಮ್ಮ ಅಣ್ಣ ಹಿಂದೆ ಹೋಗಿದ್ದೀನಿ ನಾನು.
ಕೆಲವಾರು ಹಳ್ಳಿಗಳಲ್ಲೇ ರಸ್ತೆ.
ಚೆನ್ನಾಗಿದೆ ಊರು, ಎಲ್ಲ ದೇವಸ್ಥಾನಗಳು.
ಭೀಮಾಶಂಕರ.
Continue straight past Government Veterinary Hospital.
Veterinary hospital
Continue for three kilometers.
ಮಹಾರಾಷ್ಟ್ರದ ಹಳ್ಳಿಗಳಲ್ಲಿ, ಸಂಧಿ ಸಂಧಿಗಳಲ್ಲಿ, ಗೊಂದಿ ಗೊಂದಿಗಳಲ್ಲಿ ಪ್ರಯಾಣ ಮಾಡಬೇಕು ಭೀಮಾಶಂಕರಕ್ಕೆ.
ಅಂದ್ರೆ ಇದೊಂದೇ ದಾರಿನಾ?
ಹ್ಮ್
ಯಾರು ಬಂದ್ರು ಹಿಂಗೆ ಬರಬೇಕು.
ಅಂದರೆ ಅಲ್ಲೆಲ್ಲೋ ಇನ್ನೊಂದು ಡಿವಿಯೇಷನ್ ಸಿಗತ್ತೆ, ನಾಸಿಕಿಂದಾನೆ ಬರ್ಬೋದಲ್ಲ. ಹ್ಞೂ
ಓಕೆ.
ಏನು ಈ ರೋಡ್ಗಳಲ್ಲಿ ಲೊಕೇಶನ್ ಮಾತ್ರ ಸೂಪರ್.
ಹ್ಞೂ.
ಮೇಲೆ ಬನ್ನಿ. ಎಲ್ಲ.
ಇನ್ನು ಮೂರು ಕಿಲೋಮೀಟ್ರ್ ಭೀಮಾಶಂಕರ. ನಾವು ಆ್ಯಕ್ಚುಲಿ ಪೂನಾಯಿಂದ ಏನು ಬಂದ್ವಿ, ಸಿಕ್ಕಾಪಟ್ಟೆ ಜಂಗಲ್ ರೋಡು, ಕಚ್ಚಾ ರೋಡು, ಸಿಂಗಲ್ ರೋಡು. ಇದು ಮೋಸ್ಟ್ಲಿ ನಮಗೆ ಆಮೇಲೆ ಇದಕ್ಕೊಂದು ಹತ್ತು ಕಿಲೋಮೀಟರ್ದಂಗೆ ಈ ಸ್ಟೇಟ್ ಹೈವೇ ಸಿಕ್ತು. ಮೋಸ್ಟ್ಲಿ ಇದು ನಾಸಿಕ್ ಇರಬೇಕು, ನಾಸಿಕ್ ಕನೆಕ್ಟ್ ಆಗತ್ತೆ ನಾವು ಸ್ಟೇಟ್ ಹೈವೇ ಗೊತ್ತಿಲ್ಲ, ಹೋಗ್ಬೇಕಾದ್ರೆ ಐಡಿಯಾ ಸಿಗತ್ತೆ ನನಗೆ. ಬಟ್ ನಾನು ಪೂನಾಯಿಂದ ಯಾಕೆ ಹಂಗೆ ರೋಡ್ ಮೇಂಟೈನ್ ಮಾಡಿದ್ದಾರೆ, ಪೂನಾಯಿಂದ ಒಂದು ಒಳ್ಳೆ ರೋಡು ಪೂನಾ ಸೇರತ್ತೆ, ನೂರ ಹತ್ತು ಕಿಲೋಮೀಟ್ರ್. ಆ್ಯಕ್ಚುಲ್ ರೂಟ್ ಯಾವುದು, ಗೂಗಲ್ ಮ್ಯಾಪ್ಸ್ ಕರ್ಕೊಂಬಂದಿದ್ದು ರೂಟ್ ಯಾವುದು, ಬಟ್ ಲೊಕೇಶನ್ ಮಾತ್ರ ಸೂಪರ್ ಆಗಿತ್ತು, ಅದನ್ನು ಮಾತ್ರ ಹೇಳಬಲ್ಲೆ. ಡ್ರೈವಿಂಗ್ ಸ್ವಲ್ಪ ಕಷ್ಟ ಆದ್ರೂ. ಏನು ಇಲ್ಲಿಂದ ಗಾಡಿಗಳೆಲ್ಲ ಎಷ್ಟು ದೂರ ಇದೆ ಇನ್ನು?
ಜಾಗ ಇದೆ.
ಐತಾ ನೋಡಲ್ಲಿ ಪಾರ್ಕಿಂಗ್ ಅವನಿರಬೇಕು, ಒಂದು ಕಡೆ ತಿರುಗ್ಸಂಗೇನೆ. कितना दूर है अभी मंदिर?
आगे
कितना मतलब कितना दूर जाना है?
आ, दस मिनट लगेंगे पैदल जाने के लिए।
अच्छा, पार्किंग यहीं पे करना है?
पार्किंग यहाँ लगा दो।
यहीं पे कर दे, आगे है।
पार्किंग आगे भी पार्किंग आगे।
ಅದೇ ಸೋಮವಾರಕ್ಕೆ
ಅಯ್ಯೋ ಅಯ್ಯೋ, ಏನೇ.
ಇಲ್ಲೂ ಒಂದು ಯಾಕೋ ಲೆಕ್ಕ ನೋಡಿದ್ರೆ ಟೂ ತ್ರೀ ಅವರ್ಸ್ ಆಗುತ್ತೆ.
ಹಾ?
ಪಾರ್ಕಿಂಗ್ ನೋಡಿ ಇಲ್ಲಿ.
ನೋಡಿ, ಇನ್ನ ದೇವಸ್ಥಾನ ದೂರ ಇದೆ. ಇದು ಲಾಸ್ಟ್ ಪಾರ್ಕಿಂಗ್ ಪಾಯಿಂಟ್ ಇದು. ಸಿಕ್ಕಾಪಟ್ಟೆ ಕ್ರೌಡ್ ಇದ್ದಾರೆ ಇವತ್ತು. ಆಮೇಲೆ ಇಲ್ಲಿ ಸ್ಟೆಪ್ಸ್ ಎಷ್ಟು ಹತ್ಬೇಕು ಇಳಿಬೇಕು ಗೊತ್ತಿಲ್ಲ, ಮುನ್ನೂರು ಸ್ಟೆಪ್ ಹತ್ತಿ ಇಳಿಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಮ ಗಾಡಿನ ನೋಡಿ, ಇಲ್ಲಿ ಪೊಲೀಸ್ನವ್ರ ಜೊತೆ ಸೆಟ್ಟಿಂಗ್ ಇರತ್ತೆ. ನಿಮ್ಮ ಗಾಡಿನ ಅಲ್ಲಿ ವಿ ಐ ಪಿ ಎಂಟ್ರಿ ಕೊಡಿಸ್ತೀವಿ, ಬರೀ ಇಪ್ಪತ್ತು ಮೀಟ್ರು ಅಷ್ಟೇ ಇಳಿಬೇಕಾಗಿರೋದು, ಹೋಗಿ ನಡಿಬೇಕಾಗಿರೋದು ಅಂತ ಹೇಳಿ ಹೇಳ್ತಾರೆ. ಎರಡು ಸಾವಿರ ಹತ್ತು ಕೊಡಿ ಅದಕ್ಕೆ ಅಂತ ಹೇಳಿ. ಆಮೇಲೆ ಬೈಕಲ್ಲಿ ಡ್ರಾಪ್ ಮಾಡೋರು ಇರ್ತಾರೆ, ಏನೇನೋ ಸೆಟ್ಟಿಂಗ್ ಇರತ್ತೆ. ಇಲ್ಲೇ ಇರಬೇಕು ಎಂಟ್ರಿ, ಚಪ್ಪಲ್ ಸ್ಟ್ಯಾಂಡು ಎಲ್ಲ ಇಲ್ಲೇನೆ.
ಅದನ್ನ ಕೇಳ್ತಾರೆ.
ಹಾಂ, ಮೆಟ್ಲುಗಳು. ಭೀಮಾಶಂಕರ. ಕಿತ್ನಾ ಸೀಡಿ ಉತ್ತರ್ನ ಕಿತ್ನ ಡಾಯ್ಸು ನೂರೈವತ್ತು ಮೆಟ್ಲಂತೆ ನೋಡಿ. ಅವರಲ್ಲಿ ಮುನ್ನೂರು ಅಂತಾರೆ. ಅದು ಹತ್ತಕ್ಕೆ ಇಳಿಯೋಕ್ಕೆಲ್ಲ ಆರಾಮಾಗಿದೆ, ಫ್ರೀ ಆಗಿದೆ, ಏನು ಸಮಸ್ಯೆ ಏನಿಲ್ಲ. ಆ ಈ ಕೆಳಗಡೆ ಇವಾಗ ನೂರೈವತ್ತು ಮೆಟ್ಲು ಇಳಿಯೋದ್ರನ್ನ ರೋಡಿದ ಆ ಕಡೆ ಬಳಸ್ಕೊಂಡು ಅಲ್ಲಿಗೆ ಬರ್ತಾರೆ ಅಂತ. ಮೆಟ್ಲು ಆರಾಮಾಗಿದೆಯಲ್ಲ. ಅವ್ರು ಹೇಳೋದು ನೋಡಿದ್ರೆ ಭೀಮಾಶಂಕರ್ಗೆ ಇನ್ನು ಹೆಂಗಿದೆಯೋ ಮೆಟ್ಲು ಅಂತ ಅನ್ಕೊಬೇಕು. ಆರಾಮಾಗಿ ರಿಲ್ಯಾಕ್ಸ್ ಆಗಿ ಹೋಗ್ಬೋದು. ಬರಬೇಕಾದ್ರೆ ನಾವು ಅದು ಯಾವುದೋ ದಾರಿನಲ್ಲಿ ಬಂದಿದ್ದು, ಎಷ್ಟು ಬೆಟ್ಟ ಗುಡ್ಡ ಇಳಿದು ಹತ್ತಿದೀವೋ ಭಗವಂತಂಗೆ ಗೊತ್ತು. ಸುಮಾರು ಬೆಟ್ಟ ಇಳಿಯೋದು, ಸುಮಾರು ಬೆಟ್ಟ ಹತ್ತೋದು, ಮಧ್ಯದಲ್ಲಿ ಒಂದೊಂದು ಊರುಗಳು. ಏ ಇಲ್ಲಿಂದಾನೇ ಲೈನ್ ಶುರು ಮಾಡಿಬಿಟ್ಟವ್ರ. ಭೀಮಾಶಂಕರ್ ಪ್ರವೇಶ್ ದ್ವಾರ್, ಜ್ಯೋತಿರ್ಲಿಂಗ ಪ್ರವೇಶ್ ದ್ವಾರ್. ಲೈನ್ ಹೆಚ್ಚು ಕಮ್ಮಿ ಒಂದು ಎಷ್ಟೊತ್ತಿಗೆ ಬಂದಿದ್ದು ನಾವು? ಟ್ವೆಲ್ ತರ್ಟಿ ಫೈಯಾ? Twelve thirty five. ಈಗ ಒಂದು ಮೂವತ್ತೈದು. ಸರ್ ಏನು ಅನ್ನಿಸ್ತಾ ಇದೆ ನಿಮಗೆ?
ಏನಿಲ್ಲ, ಕಷ್ಟ ಏನಿಲ್ಲ, ನೋಡ್ಬೋದು.
ಹಾಂ,
ಇಲ್ಲಿ ಬರೀ ದುಡ್ಡು ಕೇಳೋರು ಜಾಸ್ತಿ.
ಏನು ಕೇಳಿದ್ರು ನಿಮ್ಮನ್ನ?
ದರ್ಶನ ದರ್ಶನ ಏನು ಸಹ ಒಂದೂವರೆ ಸಾವಿರ ಎರಡು ಸಾವಿರ ಕೇಳ್ತಾರೆ ಇಲ್ಲಿ ನೋಡೋದಕ್ಕೆ.
ಲೈನ್ ನೋಡಿ, ಲೈನು ಅಲ್ಲಿಂದ ಬಂದು ತಿರ್ಗಾ ಈ ಕಡೆ ಮೂರು ರೌಂಡ್ ಸುತ್ತಬೇಕು. ಇದು ದೇವಸ್ಥಾನದ ಹಿಂಭಾಗ. ಇದು ಭೀಮಾಶಂಕರ ಜ್ಯೋತಿರ್ಲಿಂಗ ಏನಿದೆ, ಹನ್ನೆರಡು ಜ್ಯೋತಿರ್ಲಿಂಗಗಳು ಅಂದರೆ ಸ್ವಯಂಭೂ ಸ್ವಯಂಭೂ ಲಿಂಗಗಳನ್ನು ಜ್ಯೋತಿರ್ಲಿಂಗಗಳು ಅಂತ ಹೇಳುವಂಥದ್ದು. ಹನ್ನೆರಡರಲ್ಲಿ ಮಹಾರಾಷ್ಟ್ರದಲ್ಲಿ ಮೂರಿದೆ. ಮಹಾರಾಷ್ಟ್ರದಲ್ಲಿ ಅಫಿಷಿಯಲ್ ಆಗಿ ಐದಿದೆ ಅಂತ ಹೇಳ್ತಾರೆ ಮಹಾರಾಷ್ಟ್ರ ಸ್ಟೇಟ್ನವರು. ಬಟ್ ಇರೋದು ಮೂರು ಜ್ಯೋತಿರ್ಲಿಂಗ. ಸೊ ಅದರಲ್ಲಿ ಭೀಮಾಶಂಕರ, ಕೃಷ್ಣೇಶ್ವರ ಮತ್ತು ತ್ರಯಂಬಕೇಶ್ವರ. ಭೀಮಾಶಂಕರ ಜ್ಯೋತಿರ್ಲಿಂಗ ಏನಿದೆ, ಕುಂಭಕರ್ಣನ ಮಗ ಒಬ್ಬ ಇರ್ತಾನೆ, ಭೀಮಾಸುರ ಅಂತ ಹೇಳಿ ರಾಕ್ಷಸ. ಅವನ್ನ ವಧೆ ಮಾಡಲಿಕ್ಕೆ ಬಂದು ಇಲ್ಲಿ ವಧೆ ಮಾಡಿ ನಿಲ್ಲಿಸಿರೋದು ಅಂತ ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ಸೊ ಅದಕ್ಕೋಸ್ಕರ ರಾಕ್ಷಸನ್ನ ವಧೆ ಮಾಡಿದ್ದಕ್ಕೋಸ್ಕರ ಭೀಮಾಶಂಕರ ಅಂತ ಹೇಳಿ ತಿಳಿಸುವಂಥದ್ದು.
ಜಯ ದೇವ ಜಯ ದೇವ ದೇವ ಸಾಯಿನಾಥ ಹಿಂದೂ ಯವನಾಹಿ. ಗೋಪಿ ಚಂದ ಮಂಗ ಮಾಚಿ ವದ್ದಿರಲಿ ನೀಟೆ ಮಾತಾ ಜಯ ದೇವ ಜಯ ದೇವ ಜಯ ದೇವ ಜಯ ದೇವ. ಒಂದು ಹಾರ್ಡ್ಲಿ ಅಂದರೆ ಒಂದು ಐದು ಹತ್ತು ನಿಮಿಷ ಅಷ್ಟೇ ಮೆಟ್ಲು, ಎಂಥವ್ರಿಗೂ ಎಂಥ ರಿಸ್ಕು ಇಲ್ಲ. ಬಂದರೆ ಎದುರಿಸ್ತಾರೆ ಆಚೆನೆ, ಮುನ್ನೂರು ಮೆಟ್ಲು ಇಳಿಬೇಕು ಹತ್ತಬೇಕು ಅಂತ. ಜನ ನೋಡಿ, ಜನ ಇನ್ನು ಎಷ್ಟು ಜನ ಅವರ ನೋಡಿ. ಈ ಥರ ಡೋಲಿ ವ್ಯವಸ್ಥೆ ಕೂಡ ಇದೆ ಇಲ್ಲಿ. ಸುಮ್ಮನೆ ಎದುರಿಸ್ಬಿಟ್ಟು ಮುನ್ನೂರು ಮೆಟ್ಲು ಅಂದ್ಬಿಟ್ಟು ಡೋಲಿ ತೊಗೊಳ್ತಾರೆ ಆರಾಮಾಗಿ, ಎಂಥವ್ರು ಐದು ಹತ್ತು ನಿಮಿಷದಲ್ಲಿ ಇಳಿಬೋದು. ನೋಡಿ, ಇದು ಭೀಮಾಶಂಕರಕ್ಕೆ ಹೋಗುವಂಥದ್ದು. ಭೀಮಾಶಂಕರದಿಂದ ಒಂದು ಅರ್ಧ ಕಿಲೋಮೀಟ್ರು, ಒಂದು ಕಿಲೋಮೀಟ್ರ್ ಆಚೆ ಬಂದು ಇಲ್ಲೊಂದೆಲ್ಲ ಬಯಲು ಪ್ರದೇಶ. ಇಲ್ಲೇ ಬೆಳಗ್ಗೆ ಏನು ಸಾಂಬಾರು ಮಾಡ್ಕೊಂಡಿತ್ತು, ಆ ಬೇಳೆ ಸಾಂಬಾರನ್ನ ಬಿಸಿ ಮಾಡಿಕೊಂಡು ಬೆಳಗ್ಗೆ ಮಾಡಿದ್ದು, ಹಾಗೆ ಅನ್ನ ಕೂಗಿಸ್ಕೊಂಡು ಇವಾಗ ಊಟ ಮಾಡುವಂಥದ್ದು ಈ ಲೊಕೇಶನಲ್ಲಿ. ಆ್ಯಕ್ಚುಲಿ ಒಂದು ಐನೂರು ಐನೂರು ರೂಪಾಯಿ ಮಿನಿಮಮ್ ಕೊಟ್ಟೋದ್ರೆ ಒಂದು ಅರ್ಧ ಗಂಟೆ ಒಳಗೆ ದರ್ಶನ ಆಗುತ್ತೆ. ತುಂಬ ರಶ್ ಇದ್ದಾಗ ಭೀಮಾಶಂಕರದಲ್ಲಿ ನಮಗೆ ಒಂದು ಬೇಡ ಅಂತ ಹೇಳಿ ಯಾರನ್ನೋ ಕೇಳಿದೆ ಅಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆಲಿ ಆಗತ್ತೆ ಅಂದರು. ಬಟ್ ಟೂ ಅವರ್ಸ್ ಆಯಿತು ದರ್ಶನ. ಆಮೇಲೆ ಏನಕ್ಕೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಲೇಟ್ ಏನಕ್ಕಾಯಿತು ಅಂತ ಹೇಳಿದ್ರೆ, ಆರತಿ ಶುರುವಾಯಿತು, ಮಧ್ಯಾಹ್ನದ ಆರತಿ. ಸೊ ಹಾಗಾಗಿ ಲೇಟ್ ಆಯಿತು. ಏನೋ ಭಗವಂತನ ಅಪೇಕ್ಷೆ, ಆರತಿ ಸಮಯದಲ್ಲಿ ಸನ್ನಿಧಾನದಲ್ಲಿದ್ದಿದ್ದು ಒಂದು ಆರತಿ ಸಿಕ್ದಂಗೆ ಆಯಿತು ಭೀಮಾಶಂಕರದಲ್ಲಿ ಫಸ್ಟ್ ಟೈಮ್ ಬಂದಿದ್ದಕ್ಕೂ ಅದಕ್ಕೂ. ಆಮೇಲೆ ತುಂಬ ಜನ ಮಿಸ್ಗೈಡ್ ಮಾಡೋರು ಇರ್ತಾರೆ. ಭೀಮಾಶಂಕರಕ್ಕೆ ಬಂದಾಗ ಆರಾಮಾಗಿ ರಿಲ್ಯಾಕ್ಸ್ ಆಗಿ ಬಂದು ದರ್ಶನ ಮಾಡಿ, ಇಲ್ಲಾಂದ್ರೆ ಅಲ್ಲಿ ಯಾರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಒಂದು ಐನೂರು ಐನೂರು ರೂಪಾಯಲ್ಲಿ ನಿಮ್ಗೆ ದರ್ಶನ ಆಗುತ್ತೆ ಪರ್ ಹೆಡ್. ಮುನ್ನೂರು ರೂಪಾಯಿಂದನೂ ಮಾಡೋರು ಇರ್ತಾರೆ. ಅದು ಸೀಸನ್ ಮೇಲೆ, ಆ ಕ್ರೌಡ್ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ಇಲ್ಲಿ ಮೆಟ್ಲು ಇಳಿಬೇಕು ಸರ್ ಅಂತ ಎದುರಿಸ್ತಾರೆ. ಎಂಥದ್ದು ಇಲ್ಲ, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆರಾಮಾಗಿ ರಿಲ್ಯಾಕ್ಸ್ ಆಗಿ ಇಳಿಬೋದು. ಮುನ್ನೂರು ಮೆಟ್ಲು ಗಾಡಿ ಡೈರೆಕ್ಟಾಗಿ ಬಿಟ್ಬಿಡ್ತೀವಿ ದೇವಸ್ಥಾನ ಹತ್ರಕ್ಕೆ, ಎರಡು ಸಾವಿರ ಕೊಡಿ, ಎರಡೂವರೆ ಸಾವಿರ ಕೊಡಿ. ಆಮೇಲೆ ಡೋಲಿ ತೊಗೊಳ್ತಾರೆ ಒಂದಷ್ಟು ಜನ, ಡೋಲಿನೂ ಅವಶ್ಯಕತೆ ಇಲ್ಲ. ಆಮೇಲೆ ಇನ್ನೂ ಏನು ಹೇಳಬೇಕಂದ್ರೆ ರೂಮುಗಳು ಫೆಸಿಲಿಟಿ ಇದೆ, ಫುಡ್ ಫೆಸಿಲಿಟಿ ಇದೆ, ಗೊತ್ತಲ್ಲ north Indian food facilities. So ಎಲ್ಲ ಥರ ಕನ್ವೀನಿಯೆಂಟು ಇದೆ. ಭಗವಂತನ ನೋಡಿ ಬಹಳ ಖುಷಿ ಆಯಿತು. ಬೆಳ್ಳಿ ಕವಚ ಹಾಕಿರ್ತಾರೆ ಭಗವಂತಂಗೆ. ಆರತಿ ಮಾಡ್ಬೇಕಾದ್ರೆ ಬೆಳ್ಳಿ ಕವಚ ತೆಗೆದ್ರು, ಮತ್ತು ಬೆಳ್ಳಿ ಕವಚ ಹಾಕಿದರು. ನಾವು ದರ್ಶನ ಮಾಡ್ಲಿಕ್ಕೆ ಹೋದಾಗ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳುವಂಥ ಅವಕಾಶ ಪ್ರತಿಯೊಬ್ರಿಗೂ. ಈ ಕೆಲವಾರು ಜ್ಯೋತಿರ್ಲಿಂಗಗಳಲ್ಲಿ ಟೈಮ್ ಇರುತ್ತೆ, ಬೆಳಗಿನ ಜಾವ ಮಾತ್ರ ಅಂತ ಹೇಳಿ, ಬಟ್ ಇದು ಯಾವಾಗ್ಲೂ ಮುಟ್ಟಿ ನಮಸ್ಕಾರ ಮಾಡ್ಬೋದು. ಸೊ ಹಾಗೆ ಏನು ರುದ್ರಾಕ್ಷಿ ಇದೆ, ಎಲ್ಲ ಜ್ಯೋತಿರ್ಲಿಂಗಗಳು ಹೋದಾಗ ನಾನು ಅದನ್ನು ಮುಟ್ಟಿಸ್ತೀನಿ. ಸೊ ಇವತ್ತು ಕೂಡ ಮುಟ್ಟಿಸ್ದೆ ಭೀಮಾಶಂಕರಕ್ಕೆ. ಸೊ ಇದಾಗಿತ್ತು. ಇಲ್ಲಿ ಊಟ ಮುಗಿಸಿ ಮತ್ತು ನಮ್ಮ ಪ್ರಯಾಣವನ್ನು ಲೆನ್ಯಾದ್ರಿ ಕಡೆಗೆ. ಆ್ಯಕ್ಚುಲಿ ಬೇಗ ಆಗಿದ್ರೆ ಲೆನ್ಯಾದ್ರಿ ಇವತ್ತು ಮುಗಿಸ್ಬಿಡ್ದಾಯ್ತು ಎರಡು ಅಷ್ಟವಿನಾಯಕನ. ಶಿರಡಿನಲ್ಲಿ ರೂಮ್ ಬುಕ್ ಆಗಿದೆ, ನಾಳೆ ನಾಲ್ಕು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಹೋಗಬೇಕು. ಸೊ ಹಾಗಾಗಿ ನೋಡೋಣ ಹೆಂಗೆ ಹೆಂಗೆ ಆಗತ್ತೆ ಗೊತ್ತಿಲ್ಲ. ಲೆನ್ಯಾದ್ರಿ ಓಜರ್ ಮುಗಿಸಿ ಅಲ್ಲಿಂದ ಒಂದು ಎರಡು ಅವರ್ ಜರ್ನಿ. ನೋಡಿ, ನಾವು ಬಂದಿದ್ದು ಯಾರೋ ಕ ಕರ್ನಾಟಕದವ್ರು, ಬೆಂಗಳೂರಿನವ್ರು ಸಿಕ್ಕಿದ್ರು, ಉತ್ತರಹಳ್ಳಿಯವರು. ಅವ್ರು ಹೇಳಿದ್ರು ಶಿರಡಿಯಿಂದ ರೋಡ್ ಚೆನ್ನಾಗಿದೆ ಭೀಮಾಶಂಕರಕ್ಕೆ, ಬಟ್ ನಾವು ಬಂದಿದ್ದು ಪೂನಾ ರೋಡ್ ಏನಿತ್ತು ಸಿಕ್ಕಾಪಟ್ಟೆ ಖರಾಬ್ ರೋಡು. ಬಟ್ ಲೊಕೇಶನ್ ಎಂಜಾಯ್ ಮಾಡೋರಿಗೆ ಒಳ್ಳೆ ರೋಡು, ಒಳ್ಳೆ road in the sense scenic ವಿಚಾರ ಹೇಳಬೇಕಾದ್ರೆ. ಸೊ ಇದಾಗಿತ್ತು. ನಾವು ಲೆನ್ಯಾದ್ರಿ ಓಸರ್ ಮುಗಿಸಿ ತ್ರೈಂಬಕೇಶ್ವರರು ಅಲ್ಲಿ ಮಾಂಗಿ ತುಂಗಿ ಅಂತಿದೆ, ಅದನ್ನು ಮಾಡಬೇಕು ಅಂದ್ಕೊಂಡಿದ್ವಿ. ನಾಳೆ ರೂಮ್ ಬುಕ್ ಆಗಿರೋದ್ರಿಂದ ನೋಡೋಣ ಏನೆಲ್ಲ ಆಗತ್ತೆ. ಬನ್ನಿ, ನಿಮ್ಮನ್ನ ಜೊತೆಲಿ ಕರ್ಕೊಂಡು ಹೋಗ್ತೀನಿ.
ಯಾವುದ್ರಲ್ಲಿ? ಯೂಟ್ಯೂಬಲ್ಲಿ ಬರಬೇಕಲ್ಲ. ಜನ.